ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. masala neppattu ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಸಿಯಾಗೆ ಮಾಡ್ಕೊಳ್ಬೋದು. ಮನೆಯಲ್ಲಿರೋ ಪದಾರ್ಥ ಬಳಸೆ. ನಾವು ಹೊರಗಡೆ ಹೋಗಿ ತರೋದಕ್ಕಿಂತ ಮನೆಯಲ್ಲೇ ಕಡಿಮೆ ಖರ್ಚಲ್ಲಿ ಟೇಸ್ಟಿಯಾಗೆ ಮಾಡ್ಕೊಳ್ಬೋದು. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆಗೆ ನಾನಿಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಅದಕ್ಕೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಓಂಕಾಳು, ಅರಿಶಿನ ಒಂದು 1/4 ಸ್ಪೂನಷ್ಟು, ಚಿಲ್ಲಿ ಪೌಡ್ರು 1 ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಇದು ನೆನೆಸಿರೋಂಥ ಕಡಲೆಬೇಳೆ, 2 ಸ್ಪೂನಷ್ಟು ಕಡಲೆಬೇಳೆ ನೆನೆಸಿಟ್ಕೊಂಡಿರೋಂಥದ್ದು. ತುಂಬ ಚೆನ್ನಾಗಿರುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಮತ್ತು ಹೆಸರುಬೇಳೆ ಇದು ಅಷ್ಟೇ 2 ಸ್ಪೂನಷ್ಟು. ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ 4 ಇದೆ, ಸ್ವಲ್ಪ ಶುಂಠಿ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಕರಿಬೇವು ಸಣ್ಣದಾಗಿ ಕಟ್ ಮಾಡಿರೋಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಬೇಕು. ನೋಡಿ, ಕಾಯಿಸಿರೋ ಅಂಥ ಎಣ್ಣೆ ಒಂದು 4 ಸ್ಪೂನಷ್ಟಿದೆ. ಚೆನ್ನಾಗಿರುತ್ತೆ ಎಣ್ಣೆ ಹಾಕೋದ್ರಿಂದ. ಇಲ್ಲಿ ಬಿಳಿ ಎಳ್ಳು ಹಾಕಿದ್ದೀನಿ, ನಾನು ವಿಡಿಯೋದಲ್ಲಿ ಮಿಸ್ ಆಗಿದೆ. 1 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮೊದಲೇ ನೀರು ಹಾಕಿ ಮುಂಚೆನೇ ಕೈಯಲ್ಲೇ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೀರು ಹಾಕೋದಕ್ಕೆ ಮುಂಚೆ ಮಾಡಿಕೊಂಡ್ರೆ. ನೋಡಿ, ಈ ಥರ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಇಡಿ ಹಿಡಿದ್ರೆ ಈ ಥರ ಬರಬೇಕು, ಆಗ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ನೋಡಿ, ಇಲ್ಲಿ ಉಗುರು ಬೆಚ್ಚಗಿರೋ ನೀರು ಹಾಕ್ತಾಯಿದ್ದೀನಿ ನಾನು. ತುಂಬ ಬಿಸಿನೂ ಇಲ್ಲ, ತಣ್ಣಗೂ ಇಲ್ಲ, ಉಗುರು ಬೆಚ್ಚಗೆ ಇರೋಂಥ ನೀರು ಸ್ವಲ್ಪನೇ ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಬೇಕು. ತುಂಬ ತೆಳುವಿರಬಾರ್ದು. ನಾವೇನು ಚಪಾತಿ ಹಿಟ್ಟಿಗೆ ಕಲಿಸ್ತೀವಲ್ವ, ಅದಕ್ಕಿಂತ ಇನ್ನೂ ಒಂಚೂರು ಗಟ್ಟಿನೇ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಹದ ಬರಬೇಕು, ಕರೆಕ್ಟಾಗಿರುತ್ತೆ. ಈಗ ಬೇಕಾದರೆ ಉಪ್ಪು ನೋಡಿಕೊಂಡು ಚೆಕ್ ಮಾಡ್ಕೊಳ್ಬೇಕು. ಈಗ ಬೇಕಾದರೆ ಸೇರಿಸ್ಕೊಳ್ಬೋದು. ನೋಡಿ, ಈ ಥರ ಬರಬೇಕು, ಹೊಡ್ಕೊಳ್ಬಾರ್ದು, ನೈಸಾಗಿ ಬರಬೇಕು. ನೋಡಿ, ಇಲ್ಲಿ ಮೇಲೆ ಸ್ವಲ್ಪ ನಾನು ಎಣ್ಣೆ ಹಾಕಿ ನೋಡಿ ಈ ಥರ ಎಲ್ಲ ಸವರಿ ಚೆನ್ನಾಗಿ ನೆನೆಯುತ್ತೆ. ಒಂದು ಅರ್ಧ ಅವರು ತಟ್ಟೆ ಮುಚ್ಚಿಬಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ.
ನೋಡಿ, ಅರ್ಧ ಅವರ್ ಆಗಿದೆ. ನೋಡಿ, ಸಾಫ್ಟಾಗಿ ಚೆನ್ನಾಗಾಗಿದೆ. ಈಗ ಬೇಕಾದರೆ ಉಪ್ಪು ಕರೆಕ್ಟಾಗಿದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಬೋದು. ಇದು ಕರೆಕ್ಟಾಗಿದೆ ನೋಡಿ. ಅದು ಮೇಲೆ ಎಲ್ಲ ಎಣ್ಣೆಯಲ್ಲಿ ಹಾಕಿರೋದ್ರಿಂದ ಮತ್ತೊಂದು ಸರಿ ಈ ಥರ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾದ್ಕೊಳ್ಬೇಕು. ನೋಡಿ, ಈ ಥರ ಹಿಟ್ಟು ನೈಸಾಗಿ ಕಾಣಿಸ್ಬೇಕು ನಮಗೆ. ನೋಡಿ, ಈಗ ನಮ್ಗೆ ಯಾವ ಸೈಜಿಗೆ ಬೇಕೋ, ನಾವು ನಿಪ್ಪಟ್ಟು ಯಾವ ಸೈಜ್ ಮಾಡ್ತೀವೋ ಆ ಸೈಜ್ ನೋಡಿಕೊಂಡು ಈ ಥರ ಉಂಡೆ ಮಾಡಿ ಒಂದೇ ಸರಿ ಇಟ್ಕೊಂಡ್ರೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ನಾವು ಯಾವ ಸೈಜಿಗೆ ಬೇಕಾದರೂ ಮಾಡ್ಕೊಳ್ಬೋದು. ದೊಡ್ಡ ಸೈಜ್ ಮಾಡ್ಕೊಳ್ಬೋದು, ಚಿಕ್ಕ ಸೈಜ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂದೇ ಸರಿ ಮಾಡಿ ಇಟ್ಕೊಂಡ್ರೆ ನಾವು ಮಾಡಬೇಕಾದ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಒಂದು ಪೇಪರ್ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಕೈ ಮಾಡ್ಕೊಳ್ಳಿ. ಫಸ್ಟೇ ಪೇಪರ್ಗೆ ಒಂಚೂರು ಎಣ್ಣೆ ಹಾಕಿ ಮೇಲೆ ಒಂದು ಸ್ವಲ್ಪ ಈ ಥರ ಕೈಗೆ ಮಾಡ್ಕೊಂಡು ಮಾಡಿದ್ರೆ ನೀಟಾಗಿ ನೈಸಾಗಿ ಬರುತ್ತೆ. ನಿಮಗೆಲ್ಲೂ ಸೈಡಲ್ಲೆಲ್ಲ ಒಡ್ಕೊಳೋ ಥರ ಏನು ಬರಲ್ಲ, ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ನೋಡಿ, ಎಲ್ಲ ಒಟ್ಟಿಗೆ ಮಾಡಿಕೊಂಡು ಆಮೇಲೆ ಎಣ್ಣೆಲಿ ಬಿಟ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಕಾದಿದೆ. ಈಗ ಎಣ್ಣೆಲಿ ಬಿಡ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ತುಂಬ ಉರಿ ಜಾಸ್ತಿ ಇದ್ದರೆ ಎಲ್ಲ ಮೇಲೆಲ್ಲ ಕಪ್ಪಾಗ್ಬಿಡುತ್ತೆ, ಅದು ಒಳಗಡೆ ಎಲ್ಲ ಸರಿಯಾಗಿ ಬೇಯಲ್ಲ. ನೋಡಿ, ಒಂದು ಹಾಕಿದ್ಮೇಲೆ ಇನ್ನೊಂದು ಬಿಡಬೇಕು. ಒಂದು ಹಾಕಿದ ನಂತರ ಅದು ಮೇಲೆ ಬಂದಮೇಲೆ ಮತ್ತೊಂದು ಬಿಡಬೇಕು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಿದ್ರೆ ಚೆನ್ನಾಗಿ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕೆ ಬಂದರೆ ಸಾಕು. ಆ ಬಿಸಿನಲ್ಲಿ ಕಾಣಲ್ಲ, ಆರಿದ ನಂತರ ಅದು ಕಲರು ಚೇಂಜ್ ಆಗುತ್ತೆ. ಸಾಕು ಇಷ್ಟು ಆದರೆ ಈ ಕಲರಲ್ಲಿ. ನೋಡಿ, ಸ್ವಲ್ಪ ಗೋಲ್ಡನ್ ಕಲರ್ ಬಂತು ಅಂದರೆ ತೆಗೆದುಬಿಡಬೇಕು. ಮನೆಯಲ್ಲೇ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು. ನಾವೇನು ಬೇರೆ ಪದಾರ್ಥಗಳೇನು ಬಳಸೋಂಗೆ ಇಲ್ಲ, ಮನೆಯಲ್ಲೇ ಇರುತ್ತೆ ಎಲ್ಲ. ನೋಡಿ, ಕಲರು ತುಂಬ ಚೆನ್ನಾಗಿದೆ. ಆ ಕಡಲೆಬೇಳೆ ಹೆಸರುಬೇಳೆ ಹಾಕಿರೋದ್ರಿಂದ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಯಾವ ಥರ ಕಲರು ಬಂದಿದೆ. ತುಂಬಾ ಇಷ್ಟಪಡ್ತಾರೆ ಮಕ್ಕಳೆಲ್ಲ. ಮನೆಯಲ್ಲೇ ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಗರ್ಗರಿಯಾಗಿ ಮಸಾಲ ಹಪ್ಪಳ ತುಂಬ ಟೇಸ್ಟಿಯಾಗಿ ಬಂದಿದೆ. 2 ಕಪ್ ಅಕ್ಕಿಗೆ ನೋಡಿ, ಸಾರಿ, 2 ಕಪ್ ಅಕ್ಕಿ ಹಿಟ್ಟಿಗೆ ನೋಡಿ ಇಷ್ಟು ನಿಪ್ಪಟ್ಟಾಗಿದೆ. Thank you.